ಯಾರ್ಯಾರ ಚಿತ್ರ ಬರಿತಾ ಇದೀವಿ, ಈಗ ಅಪ್ಪು ಸರ್ದಾಗಿರ್ಬೋದು, ರಾಘವೇಂದ್ರ ಸ್ವಾಮಿ ಅವ್ರದ್ದಾಗಿರ್ಬೋದು, ನಾವು ಬರ್ದು ಅನ್ನೋದಕ್ಕಿಂತ ಹೆಚ್ಚಾಗಿ ಅವರು ಅದ್ರಲ್ಲಿ ಮೂಡಿ ಬಂದರು ಮ್ಯಾಮ್. ಈಗ ಅರ್ಜುನನೂ ಅಷ್ಟೇ, ನಾವು ಅಷ್ಟು ಪ್ರೀತಿಯಿಂದ ಬರ್ದಿದ್ದಕ್ಕೆ ಇಷ್ಟು ಮೂಡಿ ಬಂದಿದ್ದಾರೆ. ಖುಷಿಯಾಗುತ್ತೆ ಮ್ಯಾಮ್. ನಾವು ಅವರಾಗ ಅವರೇ ಬರೋಂಥ ಒಂದು ಕಲೆ ಅಂತ ಹೇಳ್ಬೋದು ಮ್ಯಾಮ್. ಹಾಂ ಮ್ಯಾಮ್, ತುಂಬ ಎಮೋಷನಲ್ ಆಗಿದ್ದೀನಿ. ಒಂದೆರಡು ಇನ್ಸಿಡೆಂಟ್ ಇದೆ. ಒಂದು, ನಾನು ಸ್ಟೇಜ್ ಕಾರ್ಯಕ್ರಮ ಕೊಡ್ತೀನಿ. ನಮ್ಮ ಆಕಾಶ್ ಸರ್ ಅಂತ ಒಬ್ಬರು ಪರಿಚಯ, ಅವ್ರ ತಾಯಿದು ಚಿತ್ರವನ್ನು ಬಿಟ್ಟೆ. ಅವ್ರ ಮನೆಯವರೆಲ್ಲ ತುಂಬ ಅತ್ಬಿಟ್ರು. ಅದು ಬೇರೆ ಥರನೇ ಇತ್ತು ಮ್ಯಾಮ್, ಅದೊಂದು ಮೆಮೊರೇಬಲ್. ಹಾಗೆಯೇ ನನ್ನ ಜೀವನದಲ್ಲಿ ಬಹಳ ಪ್ರಮುಖ ಪಾತ್ರ ಆಗಿದ್ದು ರಾಯರು. ರಾಯರ ಚಿತ್ರ ಬರಿಬೇಕಾದ್ರೆ ರಾಯರು ಬಹಳ ಪರೀಕ್ಷೆ ಒಳಪಡಿಸಿದ್ರು. ಫಸ್ಟು ಮಾಡಿದಾಗ ಮಳೆ ಬಂತು, ಆಗಲಿಲ್ಲ. ಸೆಕೆಂಡ್ ಸರಿ ಮಾಡಿದಾಗ ಮುಖದಲ್ಲಿ ಒಳ್ಳೆ ಕಳೆ ಬಂದಿತ್ತು. ಒಬ್ಬ ಕಲಾವಿದನಿಗೆ ಗೊತ್ತಿರುತ್ತೆ ಆ ಕಳೆ ಯಾವ ಥರ ಇರುತ್ತೆ ಅನ್ನೋದು. ನಾನು ಅಲ್ಲೇ ಕೂತ್ಕೊಂಡು ಅತ್ಬಿಟ್ಟಿದ್ದೀನಿ, ಅಳಿಸ್ಬೇಡಿ ರಾಯರೇ ಪ್ಲೀಸ್ ಅಂದ್ಬಿಟ್ಟು ಅಲ್ಲೇ ಕೂತ್ಕೊಂಡು ಅತ್ತಿದ್ದೀನಿ. ಬಟ್ ಅವಾಗಲೂ ಹೋಯ್ತು ಮ್ಯಾಮ್. ನೀವು ನಂಬಲ್ಲ, ಅದಾದಮೇಲೆ ಬರೀ 8 ಅವರಲ್ಲಿ ದೊಡ್ಡದಾಗಿ ರಾಯರ ಚಿತ್ರ ಬರೆದ್ವಿ ಮ್ಯಾಮ್. ಅಷ್ಟು ಪ್ರಾಕ್ಟೀಸ್ ಆದಂಗೆ ಆಯಿತು ನನ್ನ ಲೈಫಲ್ಲಿ ಆ ರಾಯರ ಚಿತ್ರ. ಹಾಗೆಯೇ ಲೈವ್ ಪೇಂಟಿಂಗಲ್ಲಿ ಇದು, ಹಾಗೆಯೇ ಅಪ್ಪು ಸರ್ದು ಒಂದು ಭಾವನಾತ್ಮಕವಾಗಿ ಅವ್ರ ಚಿತ್ರವನ್ನು ಅಲ್ಲೇ ಬರೆದಿದ್ದೆ. ಅವ್ರು ಬಂದು ಹಗ್ ಮಾಡಿದರು. ಇದು ಮತ್ತು ಡಿ ಬಾಸು ಅವ್ರದ್ದು ಕೂಡ, ಅವರು ಕೂಡ ನನ್ನ ರೆಕಗ್ನೇಷನ್ ಮಾಡಿ ಕರೆದಿದ್ರು. ಕುಮಾರಸ್ವಾಮಿ ಸರ್ ಎಲ್ಲ ಒಂದೊಂದು ಇದಿದೆ. ಅದರಲ್ಲಿ ಈ ಎರಡು ಭಾವನಾತ್ಮಕ ನನ್ನ ಮನಸ್ಸಿನಲ್ಲಿ ಅಳ್ಸೋಕ್ಕಾಗ್ದಿರೋದು ಮ್ಯಾಮ್.